ದಸರೆಯಲ್ಲಿ ಬಹುಮಾನಕ್ಕಾಗಿ ಸಂಘರ್ಷ ಸರಿಯಲ್ಲ. ಈ ಬಾರಿ ಸಂಘರ್ಷದ ಛಾಯೆ ಒಂದಿಷ್ಟು ಹೆಚ್ಚೇ ಕಂಡುಬಂದಿದೆ. ಸ್ಪರ್ಧೆ ಬೇಕೇ ಬೇಡವೇ, ದಸರೆಯಲ್ಲಿ ಬದಲಾವಣೆ ತರಲು ಸಾಧ್ಯವೇ ಎಂಬ ಬಗ್ಗೆ ಚರ್ಚೆಯಾಗಬೇಕಿದೆ ಎಂದು ಕರವಲೆ ಭಗವತಿ ಮಹಿಷಮರ್ದಿನಿ ದೇವಾಲಯ ಸಮಿತಿಯ ಪ್ರಮುಖರು ಹಾಗೂ ದಸರಾ ಸಮಿತಿ ಪದಾಧಿಕಾರಿಗಳು ಆದ ಎಂಬಿ ದೇವಯ್ಯ ಅಭಿಪ್ರಾಯಿಸಿದ್ದಾರೆ. ಕರವಲೆ ಭಗವತಿ ಮಹಿಷಮರ್ದಿನಿ ಸನ್ನಿಧಿಯಲ್ಲಿ ದಸರಾ ಮಂಟಪದ ಮೂರ್ತಿಗಳ ಶಾಂತಿ ಪೂಜೆ ಅಂಗವಾಗಿ ನಡೆದ ಸಮಾರಂಭದಲ್ಲಿ ದೇವಯ್ಯ ಮಾತನಾಡಿದರು. ಶೋಭಾಯಾತ್ರೆ ತೀರ್ಪುಗಾರರನ್ನು ದಸರಾ ಸಮಿತಿಯೇ ಆಯ್ಕೆ ಮಾಡುವುದು ಒಳಿತು. ದಸರಾ ಉತ್ಸವಕ್ಕೆ ಕರವಲೆ ಭಗವತಿ ಮಂಟಪ ಸೇರ್ಪಡೆಯಾದ ಮೂವತ್ತು ವರ್ಷಗಳ ಹಿಂದೆ ಆರಂಭವಾದ ಸಂಘರ್ಷ ಈಗಲೂ ಮುಂದುವರಿದಿದೆ. ಇದಕ್ಕೆ ಕಾರಣವೇನೆಂಬುದನ್ನು ಅರಿತುಕೊಳ್ಳಬೇಕಿದೆ. ಆರಂಭದಲ್ಲಿ ಸನ್ನಿಧಿಯಿಂದ ಮಂಟಪ ಹೊರಡಿಸಲು ಕೆಲವರು ತಕರಾರು ಮಾಡಿದ್ದರು ಎಂದ ದೇವಯ್ಯ, ಕರವಲೆ ಭಗವತಿ ಮಹಿಷಮರ್ದಿನಿ ಮಡಿಕೇರಿಯ ಆದಿದೇವತೆ ಎಂಬುದನ್ನು ಮರೆಯಬಾರದು ಎಂದು ಕಿವಿಮಾತು ಹೇಳಿದರು.
ಸೊ ದಸರಾವನ್ನು ಶುರು ಮಾಡಿ ಮೂವತ್ತು ವರ್ಷ ಆಯಿತು. ದಸರಾ ಪ್ರಾರಂಭ ಆಗುವಾಗ ಭಾಳ ಸಂಘರ್ಷದ ರೀತಿಯಲ್ಲಿ ಪ್ರಾರಂಭ ಆಯಿತು. ಬಹುಶಃ ಅದು ಈಗಲೂ ಅದು ಮುಂದುವರಿತಾ ಹೋಗ್ತಾ ಇದೆಯಾ ಅಂತ ನನಗೆ ಅನ್ನಿಸ್ತಾ ಉಂಟು. ನಾಡಿನ ತಕ್ಕರಿದ್ದಾರೆ ಇಲ್ಲಿ, ಕೆಲವು ಪ್ರಮುಖರು ಇದ್ದೀವಿ. ನಾನು ಏನ ಇದಕ್ಕೆ ಸೇರಿದ ಬಾ ವ್ಯಕ್ತಿ. ಇದು ಏನಿದೆ ಅಂತ ಹೇಳೋದನ್ನು ಕಂಡು ಹಿಡ್ಕೊಳ್ಳೋದು ಸೂಕ್ತ ಅಂತ ನನಗನ್ನಿಸ್ತದೆ. ಬಹುಶಃ ತುಂಬ ಜನ ನಂಬುವುದಿಲ್ಲ, ನಾನು ಸ್ವಲ್ಪ ಕೆಲವು ವಿಚಾರಗಳನ್ನು ನಂಬುತ್ತೇನೆ. ಯಾಕೆ ಹೀಗೆ ಆಗ್ತಾ ಇದೆ? ದಸರಾದ ಪ್ರಾರಂಭದಲ್ಲೇ ತಲೆನೋವು ಶುರುವಾಗಿದೆ, ದೊಡ್ಡ ತಲೆನೋವಾಗಿತ್ತು, ಭಾಳ ಜೋರಾಗಿ ನಡೆಯಿತು. ಆವಾಗ ಅದು ಹತ್ತನೇ ಮಂಟಪ ಎಂಟರ್ ಆಗುವುದಕ್ಕೆ ಬಿಟ್ಟೇ ಇರಲಿಲ್ಲ. ನಮ್ಮ ಜಿಲ್ಲೆಯ ರಾಜ್ಯದ ಒಬ್ಬ ದೊಡ್ಡ ನಾನು ರಾಜಕಾರಣಿಗಳು ಈ ಜಿಲ್ಲೆಯ ಉಸ್ತುವಾರಿ ಸಖಿ ಸಚಿವರಾಗಿದ್ದರು. ಭಾಳ ಕಠಿಣವಾದಂಥ ಪೊಲೀಸ್ ಅಧಿಕಾರಿಗಳು ಇದ್ದರು. ಮಂಟಪವನ್ನು ಒಂದು ಹೆಜ್ಜೆ ಮುಂದೆ ಹೋಗೋಕ್ಕೆ ಬಿಡದಂಥ ಒಂದು ಪರಿಸ್ಥಿತಿ ಕೂಡ ಉದ್ಭವ ಆಗಿತ್ತು. ಬಹುಶಃ ತಾಯಿಯ ಅನುಗ್ರಹದಿಂದ ಹೇಗೋ ಕೆಲವು ಸ್ನೇಹಿತರು ಮಿತ್ರರು ಬಂದು ಅದನ್ನು ಹೋಗುವುದಕ್ಕೆ ಮುಂದೆ ನಡೆಸುವುದಕ್ಕೆ ಅವಕಾಶ ಆಯಿತು. ಕೆಲವು ಸಂಘರ್ಷಗಳು ನಡೀತಾನೆ ಬರ್ತಾ ಇದೆ, ಈ ಸಲವೂ ಆಗಿದೆ, ಯಾಕೆ ಅಂತ ಗೊತ್ತಿಲ್ಲ. ನಮ್ಮ ನಾಡಿನ ತಕ್ಕರಿದ್ದಾರೆ, ಅವರಿಗೂ ನಾವು ಮನವಿ ಮಾಡಿಕೊಳ್ಳುತ್ತೇನೆ, ಇದಾಗಬಾರ್ದು. ನಾನು ಮತ್ತೊಂದು ವಿಚಾರ ಹೇಳ್ತೀನಿ. ತುಂಬ ಶ್ರಮವಹಿಸಿ ನೂರಾರು ಜನ ಹತ್ತಾರು ಜನ ಕೆಲಸ ಮಾಡ್ತಾರೆ. ದಸರಾ ಮಂಟಪ ಅಥವಾ ದಸರಿಗೂ ಅನುಭವ ಇದೆ. ನಾನು ಒಂದು ಬಾರಿ ಅಧ್ಯಕ್ಷನಾಗಿ ಇದನ್ನು ಪ್ರಾರಂಭ ಮಾಡುವಾಗ ನಾನು ಅಧ್ಯಕ್ಷನಾಗಿರಲಿಲ್ಲ. ನಾನು ಅಧ್ಯಕ್ಷ ಆಗಿ ಹೋ ಮಾಡುವಂಥವರಿಗೆ ಅದನ್ನು ನಡೆಸೋಕ್ಕಾಗಲಿಲ್ಲ. ಕಾರಣಾಂತರದಿಂದ ದೇವರ ಒಂದು ದಯ ನನಗೆ ಆಯಿತು. ನಾನು ಮುಂದಾಳತ್ವವನ್ನು ತಕ್ಕೊಂಡು ಆ ದಸರಾವನ್ನು ನಡೆಸುವುದಕ್ಕೆ ಅವಕಾಶ ಆಯಿತು. ಇದು ಮೂವತ್ತು ವರ್ಷದ ಹಿಂದಿನ ಕಥೆಯನ್ನು ಹೇಳ್ತಾ ಇದ್ದೀನಿ, ಇವತ್ತಿದಲ್ಲ. ಬರ್ತಾ ಬರ್ತಾ ಸಣ್ಣ ಪುಟ್ಟ ಸಮಸ್ಯೆಗಳು ನಡೀತಾ ಇದೆ, ಇದನ್ನು ಕಂಡು ಹಿಡ್ಕೊಳ್ಬೇಕು. ಮತ್ತು ನಾನೊಂದು ಮಂಟಪದ ಕೆಲಸ ಮಾಡತಕ್ಕಂಥವ್ರು ಭಾಳ ಜನ ಈಗ ಇಲ್ಲಿ ಇಲ್ಲಿ ಓಡಾಡ್ತಿದ್ರು, ಅವರಲ್ಲಿ ಈಗ ಇಲ್ಲಿ ಇದ್ರೊಳಗೆ ಬರ್ತಾ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಅವ್ರನ್ನೂ ಸ್ವಲ್ಪ ಸೇರಿಸ್ಕೊಳ್ಬೇಕು ಅಂತ ನಾವೊಂದು ಕಿವಿ ಮಾತನ್ನು ಹೇಳ್ತಾ ಇದ್ದೀನಿ.
ಬಹುಶಃ ಈ ಬ ಬಹುಮಾನಕ್ಕೋಸ್ಕರ ಈ ರೀತಿಯ ಸಂಘರ್ಷ ಆಗೋದು ಬೇಡ ಅಂತ ನನ್ನ ಅನಿಸಿಕೆ. ಅದರ ಮುಂಚೆನೂ ಪದ ಬಹುಮಾನಕ್ಕೋಸ್ಕರ ಆಗ್ತಿತ್ತು. ಮಹೇಶ್ ಜೈನಿಯವರ ನಾನು ನಂದೊಂದು ಎರಡು ಮೂರು ಸಲಹೆಗಳಿವೆ. ನಾನು ಈ ಸಮಿತಿಯವರು, ಎಲ್ಲ ಸಮಿತಿಯವರು ಈ ಮೂಲಕ ಮೀಡಿಯಾದವರು ಇದ್ದಾರೆ, ದಯವಿಟ್ಟು ಇಂಥದಕ್ಕೆ ಅವಕಾಶ ಕೊಡದೆ ಎಲ್ಲರೂ ಒಂದು ಸ್ಪೋರ್ಟ್ಸ್ ಥರ ತಗೊಳ್ಬೇಕು. ಸ್ಪೋರ್ಟ್ಸ್ ಮ್ಯಾನ್ ಯಾವ ರೀತಿಯಲ್ಲಿ ಹಿಂದೆ ಮುಂದಾಗ್ತಾನೆ, ಯಾರು ತಲೆ ಬಿಸಿ ಮಾಡ್ಕೊಳ್ಳೋದಿಲ್ಲ. ಅವನು ಜೋರು ಓಡದ ಮುಂದೆ ಬಂದ, ನಾನು ಓಡಿದ ಕಡಿಮೆ ಆಯಿತು, ಹಿಂದೆ ಆದ ಅಂತ ಆಗ್ತದೆ. ಅದೇ ರೀತಿ ನಾವು ಕೂಡ ಬಹುಮಾನಕ್ಕೋಸ್ಕರ ಸಂಘರ್ಷ ಆಗುವುದು ಸರಿಯಲ್ಲ. ಬಹುಮಾನವನ್ನು ಕೊಡಲೇಬೇಕಂತ ಹೇಳಿ ಚಿಂತೆ ಮಾಡಬೇಕಾದಾಗಂತ ಇದೆ. ನಾನೊಬ್ಬ ದಸರಾದಲ್ಲಿ ಒಂದು ಸ್ವಲ್ಪ ಕೆಲವು ಜನಗಳಲ್ಲಿ ನಾನೊಬ್ಬ ಸೀನಿಯರ್ ಇದ್ದೀನಿ. ದಸರಾದಲ್ಲಿ ನನಗೆ ಯಾವುದೋ ಒಂದು ರೆಸ್ಪಾನ್ಸಿಬಿಲಿಟಿಯನ್ನು ಕೊಟ್ಟಿದ್ದಾರೆ, ಅದನ್ನು ಚಾಚು ತಪ್ಪದೆ ಮಾಡ್ತಾಯಿದ್ದೆ. ಮಳೆ ಎರಡು ದಿವಸ ಬರೋದು ಬೇಡ ಅಂತೇಳಿ ಗುತ್ತಪ್ಪ ಕಾವೇರ ಮನೆಗೆ ಹೋಗಿ ನಾನು ಮತ್ತು ನಮ್ಮ ಕೆಲವು ಮಿತ್ರರು ಹೋಗಿ ನಾವು ಪ್ರಾರ್ಥನೆ ಮಾಡಿಕೊಂಡು ಬರೋದಿದೆ. ಬಹುಶಃ ಒಂದೊಂದು ಸಲ ದೇವರು ಆಶೀರ್ವಾದ ಮಾಡ್ತದೆ, ಮತ್ತೊಂದು ಕೆಲವು ಟೈಮಲ್ಲಿ ಅದು ಆಗೋದಿಲ್ಲ. ಅದು ಈ ಸಲ ಅಂತೂ ಸ್ಪಷ್ಟವಾಗಿ ನಮಗೆ ಆಶೀರ್ವಾದ ಮಾಡಿದೆ. ಬಹಳ ಮಳೆ ಇದ್ದರೂ ಕೂಡ ಎರಡು ಬರುವಾಗ ನನಗೇನೆ ಆಶ್ಚರ್ಯ ಆಗ್ತಾಯಿತ್ತು, ಬೇಜಾರಾಗ್ತಿತ್ತು. ನಾನು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೆ. ಬಹುಶಃ ಅದು ನಮಗೆ ಆಶೀರ್ವಾದ ಮಾಡಿದೆ. ಆ ಕೆಲಸ ಒಂದು ಬಿಟ್ಟರೆ ಬೇರೆ ಕೆಲಸಕ್ಕೆ ಅಷ್ಟಾಗಿ ನಾನು ಇವರೊಟ್ಟಿಗೆ ಕೈ ಜೋಡಿಸೋದೇ ಇಲ್ಲ ನಾನು.
ಈ ಬಾರಿ ಉಂಟಾದ ದಾಂಧಲೆ ದಸರೋತ್ಸವಕ್ಕೆ ಕಪ್ಪು ಚುಕ್ಕೆಯಾಗಿಯೇ ಉಳಿದು ಹೋಗಿದೆ ಎಂದು ಚಿತ್ತಾರ ವಾಹಿನಿ ವ್ಯವಸ್ಥಾಪಕ ನಿರ್ದೇಶಕಿ ಸವಿತಾ ರೈ ಹೇಳಿದರು. ಭಾರೀ ಶ್ರಮವಹಿಸಿ ಮಾಡಿದ ಸಿದ್ಧತೆಗಳು ಕೊನೆಗೆ ವ್ಯರ್ಥವಾದಂತಾಯಿತು ಎಂದ ಅವರು, ಜನರ ಮೆಚ್ಚುಗೆಗಿಂತ ದೊಡ್ಡ ಬಹುಮಾನ ನಿಮಗೆ ಬೇಕಿತ್ತೇ ಎಂದು ಪ್ರಶ್ನಿಸಿದರು.
ಯಾಕೆ ಅಂತ ಹೇಳಿದ್ರೆ, ಸುಮಾರು ಮೂವತ್ತು ವರ್ಷಗಳ ಹಿಂದೆ ಏನು ದಶಮಂಟಪ ಆಗಬೇಕು ಅಂತೇಳಿ ಕರವಲೆ ಮಹಿಷ ಮರ್ದಿನಿ ದೇ ದಸರಾ ಉತ್ಸವ ಸಮಿತಿ ಪಣ ತೊಟ್ಟು ಒಂದು ಹೆಜ್ಜೆ ಇಟ್ಟು ಇವತ್ತು ಸುದೀರ್ಘ ಮೂವತ್ತು ವರ್ಷಗಳ ಕಾಲ ದಸರಾವನ್ನ ಯಶಸ್ವಿಯಾಗಿ ನಡ್ಸ್ಕೊಂಡು ಬಂದಂತ ಹೆಗ್ಗಳಿಕೆ ನಿಮ್ಮ ಹೆಗಲ ಮೇಲೆ. ಅದಕ್ಕೆ ಸಾಕ್ಷಿ ಎಂ ಬಿ ದೇವಯ್ಯನವರು. ನಾನು ಪತ್ರಿಕೋದ್ಯಮಕ್ಕೆ ಬಂದಂಥ ಸಂದರ್ಭದಲ್ಲಿ ಯಾಕೆ ಈ ಗಲಾಟೆಗಳು ಆಯಿತು ಅಂತ ಹೇಳೋದನ್ನ ನನಗೆ ಅವರು ಮನವರಿಕೆ ಮಾಡಿಕೊಟ್ಟಿದ್ರು ಸುದ್ದಿ ಮಾಡುವಂಥ ಸಂದರ್ಭದಲ್ಲಿ. ಅಲ್ಲಿಂದ ಸುದೀರ್ಘ ಮೂವತ್ತು ವರ್ಷಗಳ ಸುದೀರ್ಘ ಪಯಣವನ್ನ ಒಮ್ಮೆ ಹಿಂದಿರುಗಿ ನೋಡಿದಾಗ ಖುಷಿ ಕೊಡುತ್ತೆ. ಆದರೆ ಮೊನ್ನೆಯ ದಸರಾ ಉತ್ಸವದಲ್ಲಿ ಆದಂತಹ ಅಹಿತಕರ ಘಟನೆ ಅಂತ ಹೇಳ್ಬೇಕಾ, ಅಚಾತುರ್ಯ ಅಂತ ಹೇಳ್ಬೇಕಾ, ಅಥವಾ ನಮ್ಮನ್ನು ನಾವು ಬಿಂಬಿಸಿಕೊಂಡ ರೀತಿ ಅಂತ ಹೇಳ್ಬೇಕಾ ಅಂತೇಳಿ ನನಗೆ ಗೊತ್ತಾಗ್ತಾ ಇಲ್ಲ. ಎಲ್ಲ ಒಂದು ರೀತಿಯ ಮಡಿಕೇರಿ ದಸರಕ್ಕೆ ಕಪ್ಪು ಚುಕ್ಕಿ ಇಟ್ಟು ಬಿಟ್ರಲ್ಲ ಅಂತ ಹೇಳುವಂತ ನೋವು ನನ್ನನ್ನ ಕಾಡ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ಬರುವ, ಈ ದೇವಸ್ಥಾನಕ್ಕೆ ಬರುವಾಗ ನನ್ನನ್ನ ಇಲ್ಲಿ ಸಭಾ ಕಾರ್ಯಕ್ರಮ ಇದೆ, ನೀವು ಮಾತನಾಡಲಿಕ್ಕೆ ಇದೆ ಅಂತ ಹೇಳಿ ನನ್ನನ್ನು ಕರೆದಿಲ್ಲ. ಶಾಂತಿ ಪೂಜೆ ಇದೆ, ತಾವು ಬರಬೇಕು ಅಂತ ಹೇಳಿ ಕರೆದಿದ್ರು. ಆ ಶಾಂತಿ ಪೂಜೆಯನ್ನ ಕಣ್ಣಾರೆ ಕಂಡು ಹೋಗುವಂತ ಮನಸ್ಥಿತಿ ಮಾತ್ರ ನನ್ನೊಳಗಿತ್ತು. ಇಲ್ಲಿ ಒಳಗೆ ಬರುವಾಗ ಕೂಡ ನನ್ನ ಮನಸ್ಸು ನೋವು ಅನ್ನಿಸ್ತಾ ಇತ್ತು.
ತುಂಬ ಶ್ರಮವಹಿಸಿ ದಸರಾವನ್ನು ಆಚರಣೆ ಮಾಡ್ತೇವೆ. ತುಂಬ ಶ್ರಮವಹಿಸಿ ಪ್ರದೀಪನ ಕನಸು ಆ ನನಸಾಗಿದ್ದು, ಯಾವ ರೀತಿಯ ಕಥಾ ಹಂದರವನ್ನು ಮಾಡಬೇಕು ಅಂತ ಹೇಳುವಂಥದ್ದು, ಅದರ ಜೋಡಣೆಗಳಿರ್ಬೋದು, ಅದೇ ರೀತಿ ಅದಕ್ಕೆ ಸೌಂಡ್ ಬಾಕ್ಸನ್ನು ಹಿನ್ನೆಲೆಯ ಸೌಂಡ್ ಧ್ವನಿಯನ್ನು ಇಡಲಿಕ್ಕೆ ಸ್ಕಂದ ಡೆಕೋರೇಟ್ಸ್ನ ಅನಿಲ್ ಅವರ ಶ್ರಮ ಇರ್ಬೋದು. ಇಡೀ ದಶ ನಿಮ್ಮ ಕರವಲೆ ಮಹಿಷ ಮರ್ದಿನಿಯ ದಸರಾ ಉತ್ಸವ ಸಮಿತಿಯ ಅಧ್ಯಕ್ಷರ ಆದಿಯಾಗಿ ತಾವೆಲ್ಲರೂ ಶತಾಯ ಗತಾಯ ಕಾಯ ವಾಚ ಮನಸ ಕೊನೆಯ ಘಟನೆ ನಿಮಗೆ ಖುಷಿ ಕೊಡ್ತಾ? ಮತ್ತೊಮ್ಮೆ ನಾವು ವಿಮರ್ಶೆಯನ್ನು ಮಾಡ್ಕೊಳ್ಬೇಕಾಗುತ್ತೆ, ಯಾಕೆ ನಾವು ಹೀಗೆ ಮಾಡಿದ್ವಿ ಅಂತ ಹೇಳುವಂಥದ್ದು. ಈಗಾಗಲೇ ಮಹೇಶ್ ಚೈನಿಯವರು ಆವೇಶದಿಂದ ಮಾತನಾಡಿದರು. ಹೌದು, ರಾಜಕಾರಣಿಯವರು, ಅವ್ರು ಮಾತನಾಡಲೇಬೇಕು, ಚಪ್ಪಾಳೆ ಗಿಟ್ಟಿಸ್ಕೊಳ್ಳೇಬೇಕು, ಅನಿವಾರ್ಯ ಕೂಡ. ಆದರೆ ನನಗೆ ಆ ಹುಚ್ಚಿಲ್ಲ. ಗೌರವಯುತ ಸ್ಥಾನದಲ್ಲಿ ನಾವು ಕೂತಂಥ ಸಂದರ್ಭದಲ್ಲಿ ಎಲ್ಲರನ್ನ ತೀಕ್ಷ್ಣವಾಗಿ ಗಮನಿಸುವಂಥದ್ದು ಪರಿಪಾಠ ಇರುತ್ತೆ. ಬಹುಶಃ ಅದನ್ನ ನಾನು ಕೂಡ ಅಳವಡಿಸ್ಕೊಂಡು ಬಂದಿದ್ದೇನೆ. ಪ್ರತಿ ಮಂಟಪದ ಜೊತೆಗೆ ನಾವು ಕೂಡ ಅದಕ್ಕೆ ಸಾಕ್ಷಿಯಾಗಿ ಅಲ್ಲಿ ಇರ್ತೇವೆ. ದೇವಣ್ಣ ಹೇಳಿದ್ರು ನಾನು ನೋಡ್ಲಿಲ್ಲ ಅಂತ. ಅರೆ, ನಾವಲ್ಲಿ ಸಾಕ್ಷಿದಾರರು. ನಾವು ಇಡೀ ಕೊಡಗೆ, ಇಡೀ ಮಡಿಕೇರಿಯ ಜನತೆ ಕರವಲೆ ಭಗವತಿಗೆ ಪ್ರೈಸ್ ಸಿಗುತ್ತೆ ಅಂತೇಳಿ ಅಂತ ದೊಡ್ಡ ಬಹುಮಾನವನ್ನು ಕೊಟ್ಟರು. ಆ ಬಹುಮಾನಕ್ಕಿಂತ ದೊಡ್ಡ ಬಹುಮಾನ ಬೇಕಿತ್ತೆ? ಸಣ್ಣ ಸಣ್ಣದಾಗಿ ನಿಮ್ಮ ಮನಸ್ಥಿತಿಯೊಳಗೆ, ಹೌದು, ಪ್ರಜಾಪ್ರಭುತ್ವದಲ್ಲಿ ಪ್ರತಿಭಟನೆ ಮಾಡುವಂತಹ ಹಕ್ಕು ಎಲ್ಲರಿಗೂ ಇದೆ. ಆದರೆ ಸ್ಟೇಜಿಂದ ಕೆಳಗೆ ನಿಂತು ಘೋಷಣೆಯನ್ನ ಕೂಗಿ ನಮಗೆ ಸಮಾಧಾನ ತಂದಿದೆ, ನಾವು ಖುಷಿಯಿಂದ ಹೋಗ್ತಾ ಇದ್ದೇವೆ ಅಂತೇಳಿ ನೀವು ಖುಷಿಯಿಂದ ಹೋಗ್ಬಿಟ್ಟಿದ್ರೆ ಮಡಿಕೇರಿಯಲ್ಲಿ ಒಂದು ಚರಿತ್ರೆಯನ್ನು ಸೃಷ್ಟಿ ಮಾಡ್ತಾ ಇದ್ರಿ.
ದಸರಾ ಸಮಿತಿ ಕಾರ್ಯಾಧ್ಯಕ್ಷ ಬಿಕೆ ಅರುಣ್ ಕುಮಾರ್ ಮಾತನಾಡಿ, ಶೋಭಾಯಾತ್ರೆಯ ತೀರ್ಪುಗಾರರನ್ನು ದಶಮಂಟಪ ಸಮಿತಿ ತೀರ್ಮಾನ ಮಾಡಬೇಕಿದೆ. ಆದರೆ ಅಧ್ಯಕ್ಷ ಸ್ಥಾನವಿರುವ ಮಂಟಪ ಸಮಿತಿಗಳು ಸ್ಪರ್ಧೆಯಿಂದ ಹಿಂದೆ ಸರಿಯಬೇಕೆಂದು ಸಲಹೆ ನೀಡಿದರು. ಈ ಬಾರಿ ಒಂಬತ್ತು ಮಂಟಪಗಳಿಗೂ ಅನ್ಯಾಯವಾಗಿದೆ ಎಂಬ ಆರೋಪ ಕೇಳಿಬಂದಿದೆ. ಮುಂದಿನ ವರ್ಷ ಕರವಲೆ ಭಗವತಿ ದಸರಾ ಸಮಿತಿಗೆ ಅಧ್ಯಕ್ಷ ಸ್ಥಾನ ಸಿಗಲಿದೆ ಎಂದು ಅರುಣ್ ಕುಮಾರ್ ಹೇಳಿದರು.
ದಶಮಂಟಪಗಳು ಯಾರು ದಶಮಂಟಪ ಅಧ್ಯಕ್ಷ ಆಯ್ಕೆಯಾಗಿ ಬರ್ತಾರೆ ಆ ಸಮಿತಿಯವರು ಒಂದು ತೀರ್ಮಾನವನ್ನು ಮಾಡಬೇಕಾಗ್ತದೆ. ನಾನು ನನ್ನ ವೈಯಕ್ತಿಕ ಅಭಿಪ್ರಾಯವನ್ನು ಹೇಳೋದು, ನಾವು ಈ ಬಾರಿ ದಶಮಂಟಪದ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡಿದ್ದೇವೆ. ಒಂಬತ್ತು ಮಂಟಪಗಳು ನಾವು ಹೇಳುವಂಥ ಮಾತನ್ನು ಕೇಳುವ ರೀತಿಯಲ್ಲಿ ಇರಬೇಕು. ಹಾಗಾದರೆ ನಾನೇನು ಮಾಡಬೇಕು, ನನ್ನ ಸ್ಥಾನದಲ್ಲಿ ನಾನೇನು ಮಾಡಬೇಕು? ನಾನು ಸ್ಪರ್ಧೆಗೆ ಆಕಾಂಕ್ಷೆ ಮಾಡಬಾರ್ದು, ನಾನು ಸ್ಪರ್ಧೆಗೆ ಇರಬಾರ್ದು. ದಶಮಂಟಪ ಅಧ್ಯಕ್ಷರಾಗಿ ನಾವು ಬಂದ ಮೇಲೆ ನಾನು ಸ್ಪರ್ಧೆಗೆ ಸ್ವಲ್ಪ ನ್ಯೂಟ್ರಲ್ ಆಗಬೇಕು. ಒಂಬತ್ತು ಮಂಟಪಗಳು ಕಾಂಪಿಟೇಷನ್ನಲ್ಲಿ ಬರಲಿ, ಬಾಕಿ ಏನು ಒಂದು ನಾನು ನ್ಯೂಟ್ರಲ್ ಆಗಿ ನನ್ನ ಮಾತನ್ನು ಕೇಳುವಂತ ಬರಬೇಕು. ಇದೀಗ ನೋಡಿ, ಹೆಚ್ಚಿನ ಒತ್ತಡ ಕೋಟೆ ಗಣಪತಿ ಮೇಲೆ ಬಿದ್ದಿದೆ. ಇವತ್ತು ಅವರು ಮಾಡಿದ್ದು ನಾವು ಮಾಡಿದ್ದೇ ಸರಿ, ನಾವು ಮಾಡಿದ ಜಡ್ಜೆ ಸರಿ, ನಾವು ಕೊಟ್ಟಂಥ ತೀರ್ಪೇ ಸರಿ ಅಂತ ಹೇಳ್ತಾರೆ. ಸುಮಾರು ಒಂಬತ್ತು ಮಂಟಪಗಳಿಗೆ ತೊಂದರೆ ಆಗಿದೆ ಅಂತ ಹೇಳ್ಬೋದು. ಈಗ ಸವಿತಾ ಮೇಡಮ್ ಹೇಳಿದಾಗೆ ನಾವು ಅವರೊಂದಿಗೆ ಇಡೀ ಒಂಬತ್ತಕ್ಕೆ ಹತ್ತಕ್ಕೆ ಹತ್ತು ಮಂಟಪ ಸಹ ನಾವು ಜಡ್ಜ್ಮೆಂಟ್ ನೋಡಿದ್ದೇವೆ. ನಾವು ನಮ್ಮ ಮನಸಾರೆ ಲೆಕ್ಕ ಆಗಿದ್ದು ಐದರಿಂದ ಆರು ಇದೆ, ಒಂದು ಜಂಟಿ ಬರ್ತದೆ ನಮ್ಮ ಮನಸ್ಸಲ್ಲಿ ನಾವು ಮಾತಾಡ್ಕೊಂಡು ಹೋಗಿದ್ದು. ಅದೇ ರೀತಿ ಬಂತು. ಏನೋ ಒಂದು ಅರ್ಧ ಒಂದು ಪಾಯಿಂಟಲ್ಲಿ ಜಡ್ಜಿಗಳ ಮನಸ್ಸಲ್ಲಿ ಇರ್ಬೋದು, ಅಲ್ಲಿ ಏನಾಯಿತು ಅಂತ ಹೇಳೋದು ಆ ಮಹಿಷಮರ್ದಿನಿಗೆ, ಆ ಕೋಟೆ ಗಣಪತಿಗೆ ಗೊತ್ತಿದೆ. ಅದನ್ನೆಲ್ಲ ಬದಿಗೊತ್ತುವುದರ ಮುಖಾಂತರ ಮುಂದಿನ ದಿವಸ ಕರವಲೆ ಭಗವತಿಗೆ ದಶಮಂಟಪ ಅಧ್ಯಕ್ಷ ಸ್ಥಾನ ಬರ್ತದೆ.
ನಾವು ಯಾವ ರೀತಿಯಾಗಿ ಒಂದು ಮಾದರಿಯಾಗಿ ದಶಮಂಟಪ ಅಧ್ಯಕ್ಷ ಸ್ಥಾನವನ್ನು ಸ್ವೀಕಾರ ಮಾಡಬೇಕು, ಯಾವ ರೀತಿಯಾಗಿ ಈ ಬಾರಿ ಬಂದಿರತಕ್ಕಂಥ ಒಂದು ತೊಡಕುಗಳಿರ್ಬೋದು, ಕಪ್ಪು ಚುಕ್ಕೆ ಇರ್ಬೋದು, ಯಾವ ರೀತಿಯಾಗಿ ಅದನ್ನು ತೊಡೆದು ಹಾಕುವಲ್ಲಿ ನಾವು ಯಶಸ್ವಿ ಆಗಬಹುದು. ನಾವು ಯುವ ಮಿತ್ರರಿದ್ದೀವಿ, ಒಳ್ಳೆಯ ಒಂದು ತಂಡ ಕಟ್ಕೊಂಡು ನಾವು ಇದ್ದೀವಿ. ಆ ಮಹಿಷಮರ್ದಿನಿ ಆಶೀರ್ವಾದ ನಿಮ್ಮ ಮೇಲೆ ಎಲ್ಲ ಇರಲಿ.
ಸ್ಪರ್ಧೆ ಇದ್ದ ಹಿನ್ನೆಲೆಯಲ್ಲಿ ಕರವಲೆ ಭಗವತಿ ಮಂಟಪ ಅತ್ಯಾಕರ್ಷಕವಾಗಿದ್ದರೂ ಬಹುಮಾನ ಪಡೆಯಲು ಸಾಧ್ಯವಾಗಿಲ್ಲ ಎಂದು ದಸರಾ ಸಮಿತಿ ಉಪಾಧ್ಯಕ್ಷ ಮಹೇಶ್ ಜೈನಿ ಹೇಳಿದರು. ಮಂಟಪವನ್ನು ನಾನು ಕೂಡ ನೋಡಿದ್ದೆ, ಬಹುಮಾನ ಸಿಗಬೇಕಿತ್ತು. ಮುಂದಿನ ವರ್ಷವಾದರೂ ಈ ಮಂಟಪಕ್ಕೆ ಬಹುಮಾನ ಸಿಗಲಿ ಎಂದು ಮಹೇಶ್ ಜೈನಿ ಆಶಿಸಿದರು.
ಬಹಳಷ್ಟು ವಿಜೃಂಭಣೆಯಿಂದ ದಸರಾವನ್ನು ಆಚರಿಸ್ತಿದ್ದಾರೆ. ಆದರೆ ಸ್ಪರ್ಧಾತ್ಮಕವಾಗಿ ಹತ್ತು ಮಂಟಪಗಳು ಕೂಡ ಸ್ಪರ್ಧೆಯಲ್ಲಿರೋದ್ರಿಂದ ಕೆಲವು ತೀರ್ಪುಗಾರರ ತಪ್ಪಾಗಿರ್ಬೋದು ಅಥವಾ ಯಾವುದೇ ಒಂದು ಸಮಸ್ಯೆಗಳಿಂದಾಗಿ ಈ ಬಾರಿ ನಮ್ಮ ಮಂಟಪ ಈ ಒಂದು ಬಹುಮಾನದಿಂದ ವಂಚಿತದಾಗಿದೆ. ಬಹಳಷ್ಟು ಯುವಕರನ್ನೇ ಹೊಂದಿರುವಂತಹ ಈ ಒಂದು ಮಂಟಪ ಮುಂದಿನ ಬಾರಿ ಮುಂದಿನ ಬಾರಿ ಪ್ರಥಮ ಬಹುಮಾನ ಪಡೆಯಲಿ ಅಂತೆಲ್ಲ ಆಶಿಸ್ತಾ, ಬಹಳಷ್ಟು ಎರಡು ಮೂರು ತಿಂಗಳಿಂದ ಶ್ರಮ ವಹಿಸಿ ಮಾಡಿದಂತಹ ಈ ಒಂದು ಮಂಟಪ ಯುವಕರಿಗೆ ತುಂಬಾ ಮನಸ್ಸಿಗೆ ನೋವಾಗಿದೆ. ನಾನು ಕೂಡ ಈ ಮಂಟಪದ ಚಲನವಲನಗಳನ್ನು ವೀಕ್ಷಿಸಿದ್ದೇನೆ. ಹತ್ತು ಮಂಟಪಗಳ ಚಲನವಲನಗಳಲ್ಲಿ ಕರವಲೆ ಭಗವತಿ ಮಂಟಪಕ್ಕೆ ಒಂದು ಬಹುಮಾನ ಬರ್ತದೆ ಅಂತ ಹೇಳೋ ಒಂದು ಆಶಾಭಾವನೆ ಕೂಡ ನನ್ನಲ್ಲಿತ್ತು. ಆದರೆ ಕಾರಣಾಂತರಗಳಿಂದ ಈ ಒಂದು ಬಹುಮಾನ ಕೈತಪ್ಪಿ ಹೋಗಿದೆ. ಇದರಿಂದ ಯಾರು ಈ ಸಮಿತಿಯ ಸದಸ್ಯರಾಗಲಿ ಇಲ್ಲಿನ ನಾಗರಿಕರಾಗಲಿ ವಿಚಲಿತರಾಗಬೇಕಾಗಿಲ್ಲ. ಮುಂದೆ ನಮ್ಮ ಮಂಟಪಕ್ಕೆ ಪ್ರಥಮ ಬಹುಮಾನ ಬಂದೇ ಬರ್ತದೆ ಅಂತ ಹೇಳ್ತಾ.
ವೇದಿಕೆಯಲ್ಲಿ ಸಮಿತಿ ಅಧ್ಯಕ್ಷ ವಿನೋದ್ ಕಾರ್ಯಪ್ಪ, ಪ್ರಮುಖರಾದ ವಿನಯ್ ಬಂಗೇರ, ಮಂಡೀರ ರವಿ, ಸಂದೀಪ್, ರವೀಶ್, ಅನಿಲ್, ತೆಕ್ಕಡ ಕಾಶಿ ಕಾವೇರಪ್ಪ, ಕೌನ್ಸಿಲರ್ ಚಿತ್ರಾವತಿ ಮತ್ತಿತರರು ಹಾಜರಿದ್ದರು. ಇದೇ ಸಂದರ್ಭ ವೇದಿಕೆಯ ಅತಿಥಿಗಳು ಹಾಗೂ ಮಂಟಪ ಸಮಿತಿಯಲ್ಲಿ ಶ್ರಮಿಸಿದವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಇದಕ್ಕೂ ಮುನ್ನ ದೇವಾಲಯದಲ್ಲಿ ದಸರಾ ಮಂಟಪದ ಮೂರ್ತಿಗಳಿಗೆ ಶಾಂತಿ ಪೂಜೆ ನೆರವೇರಿತು. ಸಂಜೀವಿನಿ ತರುವ ದಾರಿಯಲ್ಲಿ ಅಡ್ಡಿಯಾದ ದೈತ್ಯರನ್ನು ಆಂಜನೇಯ ಸಂಹರಿಸುವ ಆಕರ್ಷಕ ಮಂಟಪ ಶೋಭಾಯಾತ್ರೆಯಲ್ಲಿ ಪಾಲ್ಗೊಂಡಿತ್ತು. ಮಂಟಪದ ಎಲ್ಲ ಕಲಾಕೃತಿಗಳಿಗೆ ಅರ್ಚಕರು ಪೂಜೆ ಸಲ್ಲಿಸಿದರು. ನೆರೆದ ಭಕ್ತಾದಿಗಳಿಗೆ ಅನ್ನಸಂತರ್ಪಣೆ ಏರ್ಪಡಿಸಲಾಗಿತ್ತು.
ಇವತ್ತಿನ ದಿವಸ ನಮ್ಮ ಮೂವತ್ತನೇ ವರ್ಷದ ದಸರಾ ಉತ್ಸವ ಮುಗಿಸಿ ಶಾಂತಿ ಪೂಜೆ ಇಟ್ಟುಕೊಂಡಿರ್ತೀವಿ. ನಾವು ನಗರದ ಎಲ್ಲ ಜನತೆಗೆ ಶುಭ ಕೋರುತ್ತಾ ಧನ ತನುಮನ ಧನ ಸಹಾಯ ಮಾಡಿ ನಮ್ಮ ದಸರಾ ಉತ್ಸವವನ್ನು ಯಶಸ್ವಿಗೊಳಿಸಿದ್ದಕ್ಕೆ ತುಂಬ ಹೃದಯದ ಧನ್ಯವಾದ ಅರ್ಪಿಸುತ್ತಿದ್ದೇವೆ. ಹಾಗೆ ಇವತ್ತಿನ ಶಾಂತಿ ಪೂಜೆಗೆ ಬಂದಂಥ ಎಲ್ಲ ಭಕ್ತಾದಿಗಳಿಗೂ ನಮ್ಮ ಸಮಿತಿ ಸಮಿತಿಯವರ ಕಡೆಯಿಂದ ತುಂಬ ಹೃದಯದ ಧನ್ಯವಾದ ಅರ್ಪಿಸುತ್ತಿದ್ದೀನಿ.